ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಈ ವಿಡಿಯೋನಲ್ಲಿ ಪೋರ್ಟೇಬಲ್ ಕಾರ್ ವಾಷರಿಂದ ಯಾವ ಥರ ಈ ನಮ್ಮ ಮನೇಲಿ ನಾವು ಕಾರನ್ನು ವಾಶ್ ಮಾಡ್ಬೇಕಂತ ನೀವು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ಇದನ್ನು ನಾವು ಈ ಕಾರ್ನ ಇಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ಈ ಕಾರ್ನ ಮೊಟ್ಟ ಮೊದಲಿಗೆ ನಾವೀಗ ಪೂರ್ತಿಯಾಗಿ ಡರ್ಟ್ ಕಂಡೀಷನ್ ಯಾವ ಥರ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಟೈರ್ ಮತ್ತು ಇಲ್ಲಿ ಮಡ್ಗಾಡ್ಸ್ನಲ್ಲಿ ಯಾವ ಥರ ಮಣ್ಣನ್ನು ಇಲ್ಲಿ ಅಂಟ್ಕೊಂಡಿದೆ ಅಂತ ನೋಡಿ ಇಲ್ಲಿ. ಇದನ್ನೆಲ್ಲ ನಾವು ಇದು ಪೋರ್ಟೇಬಲ್ ಕಾರ್ ವಾಷರಿಂದ ಪೂರ್ತಿಯಾಗಿ ಕ್ಲೀನ್ ಮಾಡ್ತೀನಿ. ಇಲ್ಲಿ ನೋಡಿ, ಗ್ಲಾಸ್ ಮೇಲೆ ಯಾವ ಥರ ಡಸ್ಟ್ ಬಿದ್ದಿದೆ ಅಂತ ಇಲ್ಲಿ ನೋಡಿ, ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ, ಇದನ್ನ ನಾವೀಗ ಪೂರ್ತಿಯಾಗಿ ಪೋರ್ಟೇಬಲ್ ಕಾರ್ ವಾಷರಿಂದ ಫುಲ್ ಆಗಿ ಕಾರನ್ನ ನಾವು ಈಗ ಕ್ಲೀನ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಇಷ್ಟು ಕಾರ್ ಇಷ್ಟು ಡರ್ಟ್ ಕಂಡೀಷನ್ ಇದೆ ಅಂತ ಇಲ್ಲಿ ನೋಡ್ಬೋದು. ಈ ಕಾರನ್ನ ಫುಲ್ ಆಗಿ ಮನೆಯಲ್ಲಿ ಯಾವ ತರ ಕ್ಲೀನ್ ಮಾಡ್ತಾರೆ ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ತರ ಪೂರ್ತಿ ಮಣ್ಣೆಲ್ಲ ಎಲ್ಲ ಇಲ್ಲಿ ಮಡಗಾಡ್ನಲ್ಲಿ ಅಂಟ್ಕೊಂಡಿದೆ. ಈ ಮಣ್ಣನ್ನೆಲ್ಲ ಪೂರ್ತಿಯಾಗಿ ನಾವು ಕ್ಲೀನ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ನನ್ನ ಹತ್ರ ವೆಂಟ್ರೋ ಪೋರ್ಟೇಬಲ್ ಕಾರ್ ವಾಷರ್ ಇದೆ. ಇದನ್ನು ತುಂಬಾ ದಿನದಿಂದ ಇದನ್ನು ನಾ ಯೂಸ್ ಮಾಡ್ತಾ ಇದ್ದೀನಿ. ಈ ವಾಷರ್ದಿಂದ ಈ ಕಾರನ್ನ ಈಗ ಕ್ಲೀನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ತರ ಪೂರ್ತಿ ನಾವು ಮೊದಲು ಇಲ್ಲೇ ಈ ತರ ನೀರನ್ನ ಇಲ್ಲಿ ಹೊಡೆದುಕೊಳ್ಳೋಣ. ಈ ರೀತಿಯಾಗಿ ಮಣ್ಣಿನಲ್ಲಿ ಹೇಗೆ ಹೋಗಿದೆ ಅಂತ ನೋಡ್ಬೋದು ನೀವು ಇಲ್ಲಿ. ಇದು ನೋಡಿ, ವೀಲ್ ಸೈಡ್ ಅದು ಈ ಸೈಡ್ ನೋಡಿ, ಎಷ್ಟಂತ ಮಣ್ಣು ಇಲ್ಲಿ ಇತ್ತು, ಎಲ್ಲ ಪೂರ್ತಿ ಕ್ಲೀನ್ ಆಗಿದೆ. ಇನ್ನು ಇಲ್ಲಿ ಪೂರ್ತಿ ಕ್ಲೀನ್ ಮಾಡೋಣ ಇಲ್ಲಿ. ಇಲ್ಲಿ ನೋಡಿ, ಫ್ರೆಂಡ್ಸ್, ಇಲ್ಲಿ ಮಣ್ಣು ನೀವು ನೋಡ್ಬೋದು. ಇದು ನೋಡಿ, ಫ್ರೆಂಡ್ಸ್, ಇಲ್ಲಿ ನೋಡಿ, ಮಣ್ಣು ಎಷ್ಟು ಬಂದು ಇಲ್ಲಿ ಕೆಳಗೆ ಬಿದ್ದಿದೆ. ಮಡಗಾಡೊಳಗಿನ ಎಲ್ಲ ಇದು ಮಣ್ಣಿತ್ತು. ಇಲ್ಲಿ ನೋಡಿ, ಒಳಗೆ ಎಲ್ಲಿ ಯಾವ ತರ ಇಲ್ಲಿ ಕ್ಲೀನ್ ಆಗಿದೆ ಅಂತ ನೋಡ್ಬೋದು ನೀವು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾ ಇಲ್ಲಿ ಮಡಗಾಡಲ್ಲಿ ಇಲ್ಲಿ ಕ್ಲೀನ್ ಮಾಡೋದ್ ಮುಂದ ಮಣ್ಣು ನೋಡಿ ಎಷ್ಟು ಬಂದಿದೆ ಅಂತ. ಇಲ್ಲಿ ನೋಡಿ, ಪೂರ್ತಿ ಫುಲ್ ಮಡಗಾಡನ ನಾವ್ ಇಲ್ಲಿ ಕ್ಲೀನ್ ಮಾಡೋದ್ ಮುಂದೆ ಇಷ್ಟಕ್ಕೊಂದು ಮಣ್ಣು ಇಲ್ಲಿ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಪೂರ್ತಿಯಾಗಿ ಇದನ್ನೆಲ್ಲ ಕ್ಲೀನ್ ಮಾಡೋಣ. ಎಲ್ಲ ಮಣ್ಣೆಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಕಾರನ್ನ ನಾನು ಪೂರ್ತಿಯಾಗಿ ನೀರನ್ನೆಲ್ಲ ಹೊಡೆದು ಬಿಟ್ಟಿದ್ದೀನಿ. ನೀರಿನ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಈಗ ನಾವು ಇದನ್ನ ಈಗ ಫೋಮನ್ನು ಅಪ್ಲೈ ಮಾಡೋಣ. ಫೋಮ್ ಅಪ್ಲೈ ಮಾಡೋಕ್ಕೆ ನನ್ನ ಹತ್ರ ಇದೆ ಸ್ಟಾರ್ಕಿ ಫೋಮ್ can. ನನಗೆ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನನ್ನ ಹತ್ರ ಇದೆ ಸ್ಟಾರ್ಕಿ ಫೋಮ್ can. ಈ ಫೋಮ್ can ಅನ್ನ ನಾನು ತುಂಬಾ ದಿನದಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಬೇಕಾಗಿದ್ದ ಇದ್ರದ್ದು ನಾನು ಲಿಂಕ್ ಅನ್ನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಈ ಫೋಮ್ can ಇಂದ ಇದಕ್ಕೆ ನಾವು ಈಗ ಪೂರ್ತಿಯಾಗಿ ಫೋಮ್ ಅನ್ನು ಅಪ್ಲೈ ಮಾಡೋಣ ಈ ಕಾರಿಗೆ. ನಾನು ಈಗ ತೋರಿಸ್ತೀನಿ ಯಾವ ತರ ಇದನ್ನ ನಾವು ಫೋಮ್ ಅಪ್ಲೈ ಮಾಡ್ಬೇಕಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಇದರಲ್ಲಿ ಶಾಂಪೂ ಆ್ಯಡ್ ಮಾಡಿದ್ದೀನಿ. ಈ ಗನ್ನಲ್ಲಿರೋ ಎಲ್ಲ ಕ್ವಿಕ್ ಕನೆಕ್ಟರ್ ಇದೆಯಲ್ಲ, ಇದನ್ನು ಹಿಂಗೆ ಹಿಂದಕ್ಕೆ ಒತ್ತಿಕಿ ಇದು ಫೋಮ್ ಕ್ಯಾನನ್ನು ಈ ಥರ ಅಟ್ಯಾಚ್ ಮಾಡಬೇಕಾಗತ್ತೆ. ಈ ಥರ ಸೌಂಡ್ ಬಂದಾದ್ಮೇಲೆ ಫೋಮ್ can connect ಆಗಿಬಿಟ್ಟಿದೆ. ಈಗ ನಾವು ಫೋಮ್ ಕ್ಯಾನ್ನಿಂದ ಈ ಕಾರನ್ಗೆ ಫೋಮ್ ಅಪ್ಲೈ ಮಾಡೋಣ ಈ ಥರ. ಇದು ನೋಡಿ ಫ್ರೆಂಡ್ಸ್, ಫೋಮ್ ಯಾವ ಥರ ಥಿಕ್ ಇದೆ ಅಂತ ಅದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದು ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ, ಇಲ್ಲಿ ಫೋಮ್ ಅನ್ನು ಯಾವ ತರಯಾಗಿ ಇಲ್ಲಿ ಸ್ಲೋ ಮೋಷನ್ ಆಗಿ ಕೆಳಗೆ ಕೆಳಗೆ ಇಳ್ತಾ ಇದೆ ಅಂತ ಇಲ್ಲಿ ನೋಡಿ. ಫೋಮ್ ಕ್ವಾಲಿಟಿ ಎಕ್ದಮ್ ಥಿಕ್ ಇದೆ. ಇಲ್ಲಿ ನೋಡಿ, ಯಾವ ತರ ಇಷ್ಟು ಇಷ್ಟು ಥಿಕ್ ಇದೆ ಫೋಮ್. ನಾನು ಪೂರ್ತಿ ಕಾರ್ ನಿಮಗೆ ರೌಂಡ್ ಹೊಡೆದು ಇಲ್ಲಿ ತೋರಿಸ್ತೀನಿ, ಯಾವ ತರ ಫೋಮಿಂಗ್ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಬೆಸ್ಟ್ ಫೋಮಿಂಗ್ ಆಗಿದೆ ಇಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಈಗ ಫೋಮನ್ನು ಪೂರ್ತಿ ಅಪ್ಲೈ ಆದ್ಮೇಲೆ ಮೈಕ್ರೋಫೈಬರ್ ಕ್ಲಾತ್ ಇಂದ ಈ ಕಾರನ್ನ ಪೂರ್ತಿಯಾಗಿ ನಾವು ಈಗ ಕ್ಲೀನ್ ಮಾಡೋಣ ಈ ತರ. ಇಲ್ಲಿ ನೋಡಿ, ಈ ತರ ಫುಲ್ ಫೋಮನ್ನು ಈ ಕಾರ್ಗೆ ಅಪ್ಲೈ ಮಾಡಿ ಈ ತರ ಕ್ಲೀನ್ ಮಾಡಿ ಆಮೇಲೆ ಮತ್ತೊಮ್ಮೆ ಇದನ್ನ ನೀರು ಹೊಡೆದ್ರೆ ಕಾರ್ ಫುಲ್ ಕ್ಲೀನ್ ಆಗಿಬಿಡುತ್ತೆ ಈ ತರ. ಇಲ್ಲಿ ನೋಡಿ, ಮೈಕ್ರೋಫೈಬರ್ನಿಂದ ನಾವು ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡೋಣ. ಫ್ರೆಂಡ್ಸ್, ಮೈಕ್ರೋಫೈಬರ್ ಬಟ್ಟೆಯಿಂದ ನಾನು ಪೂರ್ತಿ ಕಾರಿಗೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡೋಣ ಅಂದ್ರೆ ಫುಲ್ ಆಗಿ ನೀರಿಂದ ಏನು ಫೋಮ್ ಏನು ಇದೆಯಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಈ ತರ ಪೂರ್ತಿಯಾಗಿ ಫೋಮನ್ನು ತೆಗಿಬೇಕು ಈ ತರ. ಫ್ರೆಂಡ್ಸ್, ಇಲ್ಲಿ ನೋಡಿ, ನನ್ನ ಕಾರನ್ನ ಎಲ್ಲ ಪೂರ್ತಿಯಾಗಿ ನೀರೆಲ್ಲ ಅಪ್ಲೈ ಮಾಡಿ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ಫುಲ್ ಆಗಿ ಕಾರನ್ನ ಕ್ಲೀನ್ ಅಂದ್ರೆ ಫೋಮ್ ಎಲ್ಲ ಹೋಗ್ಬಿಟ್ಟಿದೆ. ಈಗ ಇದೇ ತರ ನಂಗೆ ಕಾರನ್ನ ಈಗ ಹಾಗೆ ಬಿಡಬಾರ್ದು, ಯಾಕಂದ್ರೆ ಕಾರೆಲ್ಲ ನೀರಿನ ಸ್ಟೇನ್ಸ್ ಎಲ್ಲ ಬಿದ್ದು ಬೀಳ್ತವೆ. ಅದರಿಂದ ಬಾಡಿ ಗ್ಲಾಸ್ ಎಲ್ಲ ಹಿಂಗ್ ವಾಟರ್ ಸ್ಟೇನ್ಸ್ ಎಲ್ಲ ಇತ್ತಂದ್ರೆ ಗಾಡಿ ಸರಿಯಾಗಿ ಕಾಣಲ್ಲ. ಅದಕ್ಕಾಗಿ ಪೂರ್ತಿಯಾಗಿ ಕಾರನ್ನ ಮೈಕ್ರೋಫೈಬರ್ ಕ್ಲಾತ್ ಇಂದ ಫುಲ್ ಆಗಿ ಕ್ಲೀನ್ ಮಾಡಬೇಕು ಈ ತರ.
ಫ್ರೆಂಡ್ಸ್, ಇಲ್ಲಿ ನೋಡಿ, ನನ್ನ ಕಾರೆಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಯಾವ ಥರ ಕಾರ್ ಕ್ಲೀನ್ ಆಗಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಪೂರ್ತಿ ಕಾರನ್ನು ಈ ಥರ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೀವು ಕೂಡ ಇದೇ ಥರ ಮನೆಯಲ್ಲಿ ನಿಮ್ಮ ಕಾರನ್ನು ನೀವು ಕ್ಲೀನ್ ಮಾಡ್ಬೋದು. ಮಡ್ಗಾಡಲ್ಲಿ ಎಷ್ಟು ಒಂದು ಇದು ಮಣ್ಣು ಇತ್ತು, ಎಲ್ಲ ಫುಲ್ ಆಗಿ ಕ್ಲೀನ್ ಆಗಿಬಿಟ್ಟಿದೆ ಇಲ್ಲಿ ನೋಡಿ. ಫ್ರೆಂಡ್ಸ್, ಕಾರನ್ನ ಯಾವ ಥರ ಕ್ಲೀನ್ ಆಗಿದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನೀವು ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್, ಕಮೆಂಟ್, ಶೇರ್ ಮಾಡಕ್ಕೆ ಮರಿಬೇಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.